ಗದಗ ಜಿಲ್ಲೆಯ ಮುಂಡರಗಿ ತಾಲೂಕಿನ ಹೆಸರಗಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿಯನ್ನ ನಡೆಸಿ ಮಾತನಾಡಿದ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆಯ ಬಸವರಾಜ ನವಲಗುಂದ, ಕೃಷಿ ಜಮೀನುಗಳನ್ನ ಕಾನೂನು ಬಾಹಿರವಾಗಿ ಹಂಚಿಕೆ ಮಾಡಿರುವಂತಹ ಹೆಸರೂರ ಗ್ರಾಮ ಪಂಚಾಯಿತಿ ಮೇಲೆ ಕಾನೂನಿನ ತನಿಖೆ ಮಾಡಬೇಕು ಹಾಗೂ ಕಪ್ಪತಗುಡ್ಡದಲ್ಲಿನಂತಹ ಸಸ್ಯ ಉಳುವಿಗೆ ಸಸ್ಯಧಾಮವನ್ನ ಮಾಡಬೇಕು. ಇಲ್ಲದೆ ಇದ್ರೆ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಜಿಲ್ಲಾ ಅಧ್ಯಕ್ಷರು, ತಾಲೂಕು ಅಧ್ಯಕ್ಷರು ಮತ್ತು All India Bahujan Samaj Party Gadag ಜಿಲ್ಲಾ ಘಟಕದ ನೇತೃತ್ವದಲ್ಲಿ ಜಿಲ್ಲಾಧಿಕಾರಿಗಳ ಕಾರ್ಯಾಲಯದ ಮುಂದೆ ಧರಣಿ ಮಾಡೋದಾಗಿ ಎಚ್ಚರಿಕೆಯನ್ನ ನೀಡಿದ್ದಾರೆ.
ಸರ್ಕಾರಕ್ಕೆ ಎಚ್ಚರಿಕೆನೂ ಕೂಡ ಕೊಡ್ತೀವಿ. ಇದು ಕೂಡಲೇ ಮಂಜೂರಾಗಬೇಕು, ರೈತರ ಬೇಡಿಕೆಗಳು ಮಂಜೂರಾಗಬೇಕಂತೇಳಿ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೀವಿ. ನನ್ನ ಹೆಸರು ಶಂಕರಗೌಡ ಎಂ ಜಯನಗೌಡರು, ಜಿಲ್ಲಾ ಅಧ್ಯಕ್ಷರು, ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ.
ಅದು ಕಾಂಗ್ರೆಸ್ ಇರ್ಬೋದು, ಬಿಜೆಪಿ ಇರ್ಬೋದು, ಇದು ಮತಗಣಿಕೆಗಾಗಿ ಆ ಊರನ್ನು ನಾವು ಎತ್ತಿ ಇದನ್ನು ತನಿಖೆ ಮಾಡಿಸಿದ್ರೆ ಏನೈತಪ್ಪ ಅಂದ್ರೆ ನಮ್ಮ ನಾಳೆ ಓಟ್ ಬರಂಗಿಲ್ಲ ಅಂತಕ್ಕಂಥ ವಿಚಾರವನ್ನು ಇಟ್ಕೊಂಡು ಅದು ಅಲ್ಲಿ ಏನೈತೆ ಅಂದ್ರೆ ಕಾನೂನು ಬಾಹಿರವಾಗಿದ್ರು ಕೂಡ ಏನೈತೆ ಅಂತಂದ್ರೆ ಅಲ್ಲಿ ಡೇಂಜರ್ ಝೋನ್ ಇದ್ರು ಕೂಡ ಅಲ್ಲಿ ಮನೆ ಕಟ್ಟಲಿಕ್ಕೆ ಅವಕಾಶ ಕೊಟ್ಟಾರ. ಆಮೇಲೆ ಅದು ಏನೈತೆ 15 18 ಏನು ಗೌಟಾಣ 35 ಎಕರೆ ಜಮೀನು ಸಾಗುವಳಿದಾರ ಜಮೀನು ಅದು, ಅದನ್ನು ಗೌಟಾಣ ಅಂತ ಸಾರ್ತಾರೆ. ಸರ್ಕಾರ ಒಂದ್ ಕಡೆ ಆದೇಶ ಮಾಡ್ತತಿ, ಬಗರ್ ಹುಕುಂ ಆದೇಶ ಮಾಡ್ತತಿ, ಅಕ್ರಮ ಸಕ್ರಮ ಸಾಗುವಳಿ ಮಾಡಿಕೊಡಿ, ಅವ್ರು ಕೂಡ ಬಾಬತ್ ತುಂಬ್ಕೊಂಡು ಅವ್ರಿಗೆ ಏನೈತೆ ಅಂದ್ರೆ ಸಾಗುವಳಿದಾರಿಗೆ ಅದನ್ನ ಪಾಣಿ ಮಾಡಿಕೊಡ್ರಿ ಅಂತಕ್ಕಂಥದ್ದು ಒಂದು ಕಡೆ ಹೇಳ್ತತಿ ಎಲ್ಲಿ ಕ್ಯಾಬಿನೆಟ್ನಲ್ಲಿ. ಆದ್ರೆ ಏನೈತೆ ಅಂತಂದ್ರೆ ಇಲ್ಲಿ ಹೆಸರೂರ್ದು ಪಂಚಾಯತಿ ನೋಡಿದ್ರೆ ಏನೈತೆ ಅಂತಂದ್ರೆ ಅದು ಏನೈತೆ ಅಂದ್ರೆ ಹಣ ಮಾಡ್ತಕ್ಕಂಥ ವ್ಯವಸ್ಥೆದ ಪಂಚಾಯತಿಯಾಗಿ ಹೋಗ್ಬಿಟ್ಟಿದೆ. ಅಲ್ಲಿ ನೋಡಿ 70 ಎಕರೆ ಜಮೀನ ಅದು TB ಡ್ಯಾಮ್ನಲ್ಲಿ ಡೇಂಜರ್ ಝೋನ್ನಲ್ಲಿ ಕಟ್ತಾ ಇದ್ದಾರೆ, ಆಮೇಲೆ ಸಾಗುವಳಿದಾರ ಜಮೀನಲ್ಲಿ ಕಟ್ತಾ ಇದ್ದಾರೆ. ಅವರಿಗೆ ಯಾವುದೇ ರೀತಿ ಪರಿಹಾರ ಕೊಟ್ಟಿಲ್ಲ, ಅಲ್ಲಿ ಮೂಲಭೂತ ಸೌಕರ್ಯಗಳನ್ನು ಮಾಡಿಲ್ಲ, ಅಲ್ಲಿ ಕಂಬ ಇಲ್ಲ, ರಸ್ತೆ ಇಲ್ಲ, ಗಟರ್ ಇಲ್ಲ. ಅಂತಲ್ಲಿ ಏನೈತೆ ಅಂದ್ರೆ ಆ ಜಾಗ ಅಳದ್ ಕೊಟ್ಟು ನೀವು ಕಟ್ಗೆ ಹೋಗ್ಲಿ ಅಲ್ಲಿ ಅಂತ. ಅಂದ್ರೆ ಏನೈತೆ ಅಂದ್ರೆ ಊರೊಳಗ ಧಾನ್ಯ ಚಾಲೂ ಮಾಡ್ಲಿಕ್ಕೆ ಇದು ಏನೈತೆ ಅಂತಂದ್ರೆ ಅದು ಒಂದು ಪಂಚಾಯತಿಯಾಗಿ ನಿರ್ಮಾಣ ಆಗೈತಿ. ಇವತ್ತು ನೋಡಿ ಇಲ್ಲಿ ಶಿವಯ್ಯ ಶಶಿಮಠ ಅಂತಂತೇಳಿ, ಇಲ್ಲಿ ಚೂರಿ ಅಂತಂತ ಹೇಳಿ ಈ ಜಮೀನ್ ಕಳ್ಕೊಂಡಿರ್ತಕ್ಕಂಥವ್ರು ಇವರು. ಆಕ್ಚುಲಿ ಏನೈತೆ ಅಂದ್ರೆ 4 ಎಕರೆ 27 ಗುಂಟೆನ ಇವ್ರು ಏನ್ ಮಾಡ್ತಾರೆ, ಖರೀದಿ ಮಾಡ್ಕೊಂತಾರೆ ಒಬ್ಬವನಿಂದ. ಖರೀದಿ ಮಾಡ್ಕೊಂಡಿರ್ತಕ್ಕಂಥ ಜಮೀನೊಳಗೆ ಏನೈತೆ ಅಂತಂತಂದ್ರೆ ಅದು ಖರೀದಿಯಾಗ ಮುಂದೆ ಕುಲ್ಲ ಐತೆ. ಅದು ಯಾವುದು 4 ಎಕರೆ 27 ಗುಂಟೆ ಕುಲ್ಲ ಇದೆ, ಕುಲ್ಲ ಅದ್ರೊಳಗೆ ಬರೀ 26 ಗುಂಟೆ ಇವನಿಗೆ ಉಳಿಸ್ತಾರೆ. ಮತ್ತೆ ಅಲ್ಲಿ 26 ಗುಂಟೆ ಉಳಿತೈತೆ ಅಂದಾಗ ಅದು ಹೆಂಗದು ಗೌಟಣ್ಣ ಆಗ್ಲಿಕ್ಕೆ ಸಾಧ್ಯತೆ ಐತಿ? ಇದ್ರ ಹಂಗೆ 15 ರೈತರ ಜಮೀನು ಏನೈತೆ ಅಂದ್ರೆ ಸಾಗುವಳಿದಾರರಿದ್ರು, ಆ ಸಾಗುವಳಿದಾರರಿಗೆ ಏನೈತೆ ಅಂದ್ರೆ ಕಡಿವಾಣ ಹಾಕಿ ಹುಟ್ಟಿಸಿ ಏನೈತೆ ಅಂದ್ರೆ ಅವ್ರನ್ನ ಒಕ್ಕೂರ್ಲೆ ಎಬ್ಬಿಸಿದ್ದಾರೆ. ಹಾಗಾಗಿ ಅವರ ರೈತ ವಿರೋಧಿ ನೀತಿಯನ್ನ ನಾವು ಖಂಡಿಸ್ತಾ ಇದ್ದೇವೆ ಇವತ್ತ. ಖಂಡಿಸಿ ಏನೈತೆ ಅಂತಂತಂದ್ರ 12/2/2000.
ಗ್ರಾಮದಾಗ ಸರ್ವೆ ನಂಬರ್ 56 ರೀ.
ಅಲ್ಲಿ ಆ ರೇಷ್ಮೆ ಫಾರ್ಮ್ನಲ್ಲಿ 22 ಎಕರೆ, 21 ಎಕರೆ ಹೊಲ ಐತಿ. ಅದಕ್ಕೆ 2 ಕೋಟಿ ರೂಪಾಯಿ ಅನುದಾನ ಖರ್ಚು ಮಾಡಿ ಅವತ್ತಿಗೇನ ಅದಕ್ಕೆ ಒಂದು 8-6 ಇಂಚಿನ ಪೈಪ್ಲೈನ್ ಮಾಡ್ಯಾರ. ಅದು ಸರಿಯಾಗಿ ವ್ಯವಸ್ಥೆ ಇಲ್ಲ. ಈಗ 2 ವರ್ಷದ ಹಿಂದೆ ಫಾರೆಸ್ಟ್ರಿಗೆ ಲೀಸ್ ಕೊಟ್ಟಿದ್ರು ಅಲ್ಲಿ ಅಗಿ ಬೆಳ್ಸಕ್ಕೆ. ಅವರು ಮತ್ತೆ ಬಿಟ್ಟು ಕೊಟ್ಟು ಹೋದ್ರು ಈಗ. ಅದಕ್ಕೆ ನಾವೇನು ಮನವಿ ಕೊಟ್ಟಿವಿ ಅಂದ್ರೆ DC ಸಾಹೇಬರಿಗೆ, ಇಲ್ಲ ಇದ್ರ ನಮ್ಮ ಕಪ್ಪದ ಗುಡ್ಡದಾಗ ಈಗ ಗುಡ್ಡ ಈಗ ನಿಮ್ಮ ಎದುರಿಗೆ ಈಗ ಸುಡುತ್ತೆ, ವರ್ಷ ಸುಡುತ್ತೆ. ಸಣ್ಣ ಸಣ್ಣ ಏನದಾವ ಅಂತಪ್ಪ ಅಂದ್ರೆ ವನಸ್ಪತಿ ಔಷಧ ಸುಟ್ಟು ನಾಶ ಆಕೈತಿ. ಅದಕ್ಕೆ ಇದನ್ನು ನಾವು ದಯವಿಟ್ಟು ಇದನ್ನು ವನಸ್ಪತಿ ಗಾರ್ಡನ್ ಮಾಡ್ಬೇಕಂತ ಹೇಳಿ ನಾವು ಅವ್ರ ಮನವಿನೂ ಕೊಟ್ಟಿವಿ ರೀ. ಸಂಜೀವಿನಿ ಕಪ್ಪದ ಗುಡ್ಡದ ಹೆಸರು ಇದಕ್ಕೆ ಇಟ್ಟು ಅದನ್ನು 20 ಎಕರೆ ಒಂದು ಐತಿ, 10 ಎಕರೆದು ಒಂದು ಐತಿ, 30 ಎಕರೆ ಏನಾರ ನಾವು ಇದಕ್ಕೆ ಹೋರಾಟ ಮಾಡೋಕೆ ಬೆಂಗಳೂರು ಮಟ್ಟ ಆದ್ರೆ ಸಿದ್ಧ ಇದೀವಿ. ಇದನ್ನೊಂದು ಏನಾರ ಮಾಡಿ ನಮಗೆ ಅದನ್ನು ವನಸ್ಪತಿ ಗಾರ್ಡನ್ ಅಂತೇಳಿ ಮಾಡಿ ಅದಕ್ಕೆ ನಾಮಕರಣ ಮಾಡೋಕೆ ಅದರ ಮನವಿನೂ ಸಲ್ಲಿಸೀವಿ. ಇದನ್ನು ಬಿಟ್ಟೇ ಬಿಟ್ಟು ನೀವೆಲ್ಲ ಮಾಡಿಸ್ಬೇಕಂತ ನಾವು ಹೋರಾಟ ಮಾಡ್ತೀವಿ.
ಸರ್ಕಾರ ಮಾಡಿಸ್ಬೇಕಂತ.